ಮುಂದೆ ಹೋಗಿ
KRS ಪಕ್ಷಕ್ಕೆ
ಬೇಡ, ಘೋಷಣೆ ಬೇಡ.
ಆಸ್ಪತ್ರೆ ಬರುತ್ತೆ. ನಾವು ಸಂಬಳ ಕೊಡೋದು, ನೀವು ಸರಿಯಾದ ರೀತಿ ಕೆಲಸ ಮಾಡಿಲ್ಲ ಅಂತ ನಾವು ಹೋರಾಟಗಾರರು ಇವತ್ತು ಬಂದು ಇಲ್ಲಿ ಜನರಿಗೆ ಸರಿಯಾದ ರೀತಿ ಅನುಕೂಲಗಳು ಮಾಡಿಕೊಡ್ಬೇಕು ಅಂತ ನಾವು ಹೋರಾಟಕ್ಕೆ ಬೆಂಗಳೂರಿಂದ ರಾಜ್ಯ ಸಮಿತಿಯಿಂದ ಬಂದಿದ್ದೀವಿ. ಇಲ್ಲಿ ಸುಮಾರು ತಾಲೂಕುಗಳಿಂದ ಬಂದಿದ್ದೀವಿ. ಅದನ್ನ ಇವರು ಗಮನಕ್ಕೆ ತಗೊಂಡು ಇಲ್ಲಿ ಏನು ಕುಂದುಕೊರತೆಗಳಿದಾವೋ ಇದನ್ನ ಶೀಘ್ರದಲ್ಲಿ ಸರಿಪಡಿಸಬೇಕು ಅಂತ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ. ಆಯ್ತು, ಮತ್ತೆ ಇವರು ಡಿ ಎಸ್ ಅವರು ಒಳಗಡೆ ಹೋಗಿ ಕರೆದಿದ್ದಾರೆ ಅಂತ ಏನೋ ಮೀಟಿಂಗ್ ಇದೆ ಅಂತ ಅಲ್ಲೇ ಹೋಗೋಣ. ಅದು ಲೈವ್ ಕಟ್ ಆಗ್ಬೋದು, ನಾವು ವಿಡಿಯೋ ಒಂದು ಮಾಡ್ತೀವಿ, ಅದನ್ನು ಮತ್ತೆ ಅಪ್ಲೋಡ್ ಮಾಡ್ತೀವಿ. ಮತ್ತೆ ಲೈವ್ ಏನೋ ಕಟ್ ಆಗಿದೆ ಮಾಡಿಲ್ಲ ಅನ್ನುವಂಥ ವಿಚಾರವನ್ನು ಜನರು ತಿಳ್ಕೊಳೋದು ಬೇಕಾಗಿಲ್ಲ. ಅದರಿಂದ ಹೊರಡೋಣ, ಬನ್ನಿ ಬನ್ನಿ.
ಹ್ಞೂ
ಮತ್ತೆ ಹೊಸಪೇಟೆಯಿಂದ ಹೇಳಿ
ಮಾತಾಡಿ. ಹ್ಞೂ ಹ್ಞೂ ಹ್ಞೂ
ಬರೀ
ಇನ್ನೂ ಒಂದು ವಿಡಿಯೋ ಮಾಡ್ಕೊಳ್ಳಿ ಯಾರಾದರೂ ಮೊಬೈಲಲ್ಲಿ.
ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳಿ.
ನೋಡಿ, ಸಾರ್ವಜನಿಕರು ಎಷ್ಟು ಜನ ಇಲ್ಲಿ ಗುಂಪು ಕಟ್ಕೊಂಡು ಒ ಪಿ ಡಿಯಲ್ಲಿ ಇಷ್ಟೆಲ್ಲ ಕ್ಯೂ ಇದ್ರು ಏಳರಲ್ಲಿ ಮಾತ್ರ ಇವರು ಓಪನ್ ಮಾಡ್ತಾರೆ.
ಸಾರ್ವಜನಿಕರು ಸುಮಾರು ಬಂದು ಇಲ್ಲಿ ಕಾಯುವಂತ ಕೆಲಸ ಆಗಿದೆ. ಇವರು ಡಿ ಎಸ್ ಅವರು ಪಾಪ ಆಚೆ ಬರೋದಕ್ಕೂ ಅವ್ರು ತುಂಬಾ ಕೆಲಸಗಳಿದ್ದಾವಂತ ನಾವೇ ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ಸಾರ್ವಜನಿಕರ ಕುಂದುಕೊರತೆಗಳಾಗ್ತಾ ಇದಾವೋ ಅದನ್ನು ಸರಿಪಡಿಸುವಂತ ಕೆಲಸ ಮಾಡ್ತೀವಿ.
ಹಂಗೆ ಬನ್ನಿ.
ಇಲ್ಲ ಅಲ್ವಾ?
ಹಾಂ,
ಇಲ್ಲ ಇಲ್ಲ
ಇದೆ ಇದೆ ಬನ್ನಿ.
ಬನ್ನಿ, ಒಳಗಡೆ ಬನ್ನಿ. ಸರ್, ಅದೇ ಇಲ್ಲಿ ಎಲ್ಲ ಎತ್ಕೊ ಬನ್ನಿ, ಅದು ಲಿಸ್ಟ್ ಚೆಕ್ ಲಿಸ್ಟ್ ಎತ್ಕೊಬ.
ಮೋಹನ್
ಸುಮಾರು ಸಾರ್ವಜನಿಕರಿಗೆ ಕೆಲಸ ಮಾಡ್ಕೊಂಡು ರಜೆ ಇಟ್ಕೊಂಡು ಸುಮಾರು ಇಲ್ಲ ಇಲ್ಲ ಯಾಕಪ್ಪ ನೀವೇ ನಾವು ನಾನು
ಬಂದೆ ಬಂದೆ. ಕ್ಯಾಮ್ರಾ ಆಫ್ ಮಾಡು, ಕ್ಯಾಮ್ರಾ ಕ್ಯಾಮ್ರಾ ಆಫ್ ಮಾಡಪ್ಪ.
ಸರ್, ಇದು ಲೈವ್ ಹೋಗ್ತಾ ಇರುತ್ತೆ, ನಾವು ಅದಕ್ಕೆ
ಕಳ್ಸೋದು ಬೇಡ, ಆಫ್ ಮಾಡಿ. ನನ್ನ ಹತ್ರ ಫಸ್ಟ್ ಡಿಸ್ಕಸ್ ಮಾಡಿ, ಆಮೇಲೆ ಲೈವ್ ಕಳಿಸಿ.
ಸರ್ ನಾವು ಡಿಸ್ಕಸ್ ಮಾಡ್ಕೊಂಡು ಹೋಗಿದ್ವಲ್ಲ.
ಇಲ್ಲ ಇಲ್ಲ
ನಾನು ಕೊಡಲ್ಲ.
ಹಾಂ
ಹೇಳಿ.
ಆಯ್ತಪ್ಪ, ಅವ್ರೇನು ಕೊಡೋಣ ಅಂತ ನಡಿ, ಆಚೆ ನಡೀರಿ. ನಾವು ಡಿ ಎಸ್ ಆಯ್ತು ನಡೀರಿ.
ಆಯ್ತು, ನಡಿ.
ಹಾಂ ನಡೀರಿ.
ಬನ್ನಿ, ಈಗ ನಾವು ಇಲ್ಲೇ ಆಸ್ಪತ್ರೆ ಮುಂದೆನೆ ಪ್ರತಿಭಟನೆ ಕೂತ್ಕೊಳ್ಳೋಣ.
ಇವಾಗ ಆಯ್ತು ನಡೀರಿ,
ಯಾಕಂದ್ರೆ ಇವರು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಮತ್ತೆ ಇವರು ಸಾರ್ವಜನಿಕರಿಗೆ, ಪೇಷಂಟ್ಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂತಹ ಒಂದು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳೇ ಈ ರೀತಿ ನಡ್ಕೊಳ್ತಾ ಇದಾರೆ ಅಂದ್ರೆ ಇನ್ನ ಬೇರೆ ಇಲ್ಲಿನ ಸಿಬ್ಬಂದಿಗೆ ಯಾವ ರೀತಿ ಕುಮ್ಮಕ್ಕು ಕೊಟ್ಟು ಇವರು ಚಿಕಿತ್ಸೆಯನ್ನ ನೀಡ್ತಾರೆ ಅನ್ನೋದನ್ನು ಇವತ್ತು ಜನಗಳು ಗಮನಿಸಬೇಕು.
ಆಯ್ತು ನಡೀರಿ. ಆಯ್ತು ಬನ್ನಿ.
ಇವರೊಬ್ಬರೇ ಅಲ್ಲ, ಯಾವುದೇ ಸರ್ಕಾರಿ ಅಧಿಕಾರಿ ಆಗ್ಲಿ ವಿಡಿಯೋ ತಗೊಂಡು ಹೋದ್ರೆ ಮಾತಾಡ್ಲಿಕ್ಕೆ ಅವ್ರಿಗೆ ಬಾಯಿ ಬರಲ್ಲ, ಇಲ್ಲ ಧೈರ್ಯ ಇಲ್ವೋ ಗೊತ್ತಿಲ್ಲ.
ಇವರು ಸರಿಯಾದ ರೀತಿಯಲ್ಲಿ ಕೆಲಸ.
ಯಾಕಂದ್ರೆ ಮೇ ಬಿ ಅವರು ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ ಅಂತ ಇದರಿಂದ ಎಲ್ಲರಿಗೂ ಅರ್ಥ ಆಗುತ್ತೆ.
ನಾವು ಕೇಳೋದಲ್ಲ, ಕುಂದು ಕೊರತೆ ನಾವು ಕೇಳೋದು, ಬೇರೆ ಕೇಳಕ್ ಹೋಗೋದಲ್ಲ.
ಹಾ, ನಾವೇನು ಸರ್ಕಾರ ಏನೇನು ಆದೇಶ ಅದು ಅದು
ಅವ್ರನ್ನ ಏನ್ ಕುಂದು ಕೊರತೆ ಇದೆ ನಾವು ಕೇಳ್ತೀವಿ ನಾವು. ಅದಕ್ಕೂ ಅದಕ್ಕೂ ನಮ್ಗೆ ಆನ್ಸರ್ ಮಾಡಿದ್ರೆ ನಾವು ಯಾರು ಕೇಳೋಣ? ನಾವು ನಾವು ಎಲ್ಲೋಗೋಣ?
ಅವ್ರು ಹಾ
ನಾವು ಯಾರ ಹತ್ರ ಕೇಳ್ಬೇಕು ನಾವು?
ಇವರು ಡಿ ಎಸ್ ಅಲ್ಲ, ಇವರು ಎ
ಅವರು ಸರ್ಕಾರದ ಸುತ್ತೋಲೆಗಳ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ ಅಂತ ಅವರೇ ಒಪ್ಕೊಂಡಂಗೆ ಆಗುತ್ತೆ.
ಡಿ ಎಸ್ ಡಿ ಎಸ್ ಅನ್ನ
ವಿಡಿಯೋದಲ್ಲಿ ಅವ್ರು ಮಾತಾಡ್ಲಿಕ್ಕೆ ತಯಾರಿಲ್ಲ.
ಇವರೇನಾ ಡಿ ಎಸ್ ಅಲ್ಲ.
ಇದನ್ನೆಲ್ಲ ಸಾರ್ವಜನಿಕರು ಗಮನಿಸಬೇಕು.
ಹಾ, ಮೇಲಧಿಕಾರಿಗಳು ಇಂತಹ ಒಂದು ಗೂಂಡಾ ವರ್ತನೆ ಮಾಡುವಂತಹ ಡಾಕ್ಟರ್ಗಳನ್ನ ಸಾರ್ವಜನಿಕರಿಗೆ ಚಿಕಿತ್ಸೆ ಹೆಂಗ್ ಮಾಡ್ತಾರೆ, ಸಾರ್ವಜನಿಕರಿಗೆ ಯಾವ ರೀತಿ ಅವರು ಸೌಜನ್ಯವಾಗಿ ಮಾತಾಡ್ತಾರೆ ಅನ್ನೋದನ್ನ ಮೇಲಧಿಕಾರಿಗಳಾಗಿರುವಂತಹ ಡಾಕ್ಟರ್ಗಳು ತಿಳ್ಕೋಬೇಕಾಗತ್ತೆ. ಇಂತಹ ಗೂಂಡಾಗಿರಿ ಅಂತ ಮಾಡುವಂತಹ ಡಾಕ್ಟರ್ಗಳನ್ನ ಇವತ್ತು ನಾವು ಜಿಲ್ಲಾ ಆಸ್ಪತ್ರೆಗೆ ನೇಮಕ ಮಾಡ್ಕೊಂಡು ಕಳ್ಸಿಕೊಟ್ಟಿದ್ದಾರೆ. ಈ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವ ರೀತಿ ಜನರಿಗೆ ಅವರು ಅವ್ರಿಗಾಗಿರುವಂತಹ ಜನರಿಗಾಗಿರುವಂತಹ ರೋಗಿಗಳು ಬಂದ್ರೆ ಯಾವ ರೀತಿ ಇವರು ಅವ್ರಿಗೆ ಸಹಕರಿಸ್ತಾರೆ ಅನ್ನೋದನ್ನ ನೀವೇ ತಿಳ್ಕೋಬೇಕಾಗತ್ತೆ ಮೇಲಾಧಿಕಾರಿಗಳಾಗಿರುವಂತವ್ರು. ಆದ್ರೆ ಇವತ್ತು ಅವರು ಆಚೆ ಬಂದು ಏನೋ ಕೂತ್ಕೊಂಡು ಮಾತಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಲೈವ್ ಬಂದು ಅವ್ರು ಏನ್ ನಂಬಿಕೆ, ನಾವು ಒಂದು ಮನವಿ ಕೊಡ್ತೀವಪ್ಪ, ನಿಮ್ಮ ಆ ಇಲ್ಲಿನ ಆಸ್ಪತ್ರೆಯಲ್ಲಿ ಇರುವಂತಹ ಕುಂದುಕೊರತೆಗಳನ್ನ ಸರಿಪಡಿಸಿಕೊಳ್ಳಿ ಅನ್ನುವಂತ ಹೇಳುವುದನ್ನು ಕೇಳೋದಕ್ಕೆ ಕೇಳ ಕೇಳಲಿಕ್ಕೆ ಆತನಿಗೆ ಆಗ್ತಾ ಇಲ್ಲ ಅಂದ್ರೆ ಅಂತ ಅವ್ರಿಗೆ ನಾವು ಸಂಬಳ ಕೊಟ್ಟು ಮಾಡ್ಕೊಳ್ಳೋದು ಸುಮಾರು ವೇಸ್ಟ್ ಅಂತ ನಾನು ಭಾವಿಸ್ತೀನಿ. ಮತ್ತೆ ಈಗ ಫೋನ್ ಕೊಟ್ಬಿಟ್ಟು ನೀವು ಬನ್ನಿ, ಮತ್ತೆ ಫೋನ್ ಕೊಡಿ, ಹೋಗಿ ಕೊಟ್ಬಿಟ್ಟು ಬನ್ನಿ.
ಹಾ
ತುಂಬಾ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರು. ಲೈವ್ ಯಾವುದೇ ಒಂದು ಸರ್ಕಾರ, ಯಾವುದೇ ಅಷ್ಟೇ, ಯಾವುದೇ ಒಂದು ಸರ್ಕಾರ ಮಾಡಬಾರ್ದಂತ ಯಾವುದೇ ಒಂದು ಕಾನೂನು ಇಲ್ಲ.
ಅದೇ ತರ ನಾವು ಒಳಗಡೆ ಲೈವ್ ಮಾಡೋ ಮುಖಾಂತರ, ಯಾಕಂದ್ರೆ ನಮ್ಗೆ ಒಂದು ಒಂದು ರಕ್ಷಣೆ ಬೇಕಾಗುತ್ತೆ. ಈಗ ನಾವು ಲೈವ್ ಎಲ್ಲ ಇಲ್ಲ ಅಂದ್ರೆ ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂತದ್ದು ಇದೆ. ಅವರು ಬೇಕಾಗಿದ್ದ ಚೀಲಗಳು ಬಿಟ್ಟು ನಮ್ಮ ಮೇಲೆ ಎಷ್ಟೋ ದೌರ್ಜನ್ಯಗಳಾಗಿದೆ. ನಮ್ಮ ರಾಜ್ಯದಲ್ಲಿ ನೀವು ಸಹ ನೋಡಿದ್ದೀರಾ. ಸೊ ಅದರಿಂದ ನಾವು ಲೈವ್ ಮುಖಾಂತರ ಫೇಸ್ಬುಕ್ ಲೈವ್ ಮಾಡ್ಕೊಂತ ಒಳಗಡೆ ಹೋದ್ರಿ, ಅಲ್ಲಿರುವಂತ ಅಧಿಕಾರಿ ಅವ್ರ ಕಿಮ್ಮತ್ ಮಾತ್ರ ಕೇಳ್ಬೇಕಾಗಿತ್ತು ನೀವು. ಯಾವುದೇ ಕಾರಣಕ್ಕೂ ನಮ್ಗೆ ಒಂದು ಸ್ಪಂದಿಸಿಲ್ಲ. ನೋಡಿ ಸರ್, ಈ ತರ ಮನವಿ ಕೊಡಕ್ ಬಂದಿದ್ರಿ, ಇಲ್ಲಿ ಆಸ್ಪತ್ರೆ ಸ್ವಲ್ಪ ಕುಂದು ಕೊರತೆಗಳಿದೆ ಅಂದ್ರೆ ಏ ನಡೀರಿ
ಡಿ ಎಚ್ ಅವರೇನ
D S district surgeon
ಆಚೆ ನಡೀರಿ ಅನ್ನುವಂತ ದೌರ್ಜನ್ಯದ ಮಾತುಗಳು ಕೇಳು ಬಂ ಕೇಳಿ ಬಂತು.
ಡಿ ಎಚ್ ಓ ಫೋನ್
D H ಸಂಬಂಧ ಇಲ್ಲ.
ಇದು ಯಾವುದೇ ಕಾರಣಕ್ಕೂ ನಾವು ಸಹಿಸುವಂತದ್ದಲ್ಲ. ನಾವು ಇಲ್ಲೇ ಶಾಂತಿಯುತವಾಗಿ ಇಲ್ಲಿ ನಿಂತ್ಕೊಳ್ತೀರಿ. ಅವ್ರ ಅಧಿಕಾರಿಗಳು ಯಾರು ಒಳಗಡೆ ಇದ್ದಾರೋ ಅವ್ರ ಆಚೆ ಬಂದು ಇಲ್ಲಿ ಸಾರ್ವಜನಿಕರಲ್ಲಿ ಆಗ್ತಾರಂತ ತೊಂದರೆಗಳಿರ್ಬೋದು, ಯಾವ್ದೋ ಒಂದು ಲಂಚ ಅವತಾರ ಏನೇ ಇರ್ಬೋದು, ಬಂದು ನಮ್ಮ ನಾವು ಕೊಟ್ಟಿರುವಂತ ಮನವಿಯನ್ನು ಸ್ವೀಕರಿಸಿ ನಮ್ಗೆ ಸಹಕರಿಸಬೇಕು. ದಯವಿಟ್ಟು ಅಧಿಕಾರಿಗಳು ಆಚೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಬೇಕು.
ಇವರು ಈಗ ಆಸ್ಪತ್ರೆ ಒಂದು ಹೆಚ್ಚು ಇವರು ಡಿಸ್ಟ್ರಿಕ್ಟ್ ಸರ್ಜನ್, ಆದ್ರೆ ಇದಕ್ಕೆ ಮೇಲಧಿಕಾರಿ ಡಿ ಎಚ್ ಒ ಇರ್ತಾರೆ.
ಹೌದು,
ಅವ್ರಿಗೊಂದು ಕರೆ ಮಾಡೋಣ, ಅವ್ರೇನೋ ಉತ್ತರ ಕೊಡ್ತಾರೆ ನೋಡೋಣ.
ಬಂಧುಗಳೇ, ನೋಡಿದ್ರ ಇಷ್ಟೊತ್ತು ಒಬ್ಬ ಯೋಗ್ಯ ಕುರ್ಚಿಯಲ್ಲಿ ಕುಳಿತಿರುವಂತಹ ಇಷ್ಟೊಂದು ದೊಡ್ಡ ಒಂದು ಆಸ್ಪತ್ರೆಯ ಮುಖ್ಯ ಆಡಳಿತ ಅಧಿಕಾರಿನೇ ಸರಿಯಾಗಿ ಇವತ್ತು ವಿಡಿಯೋ ಆದ್ರೆ ನಾನು ಮಾತಾಡಲ್ಲ ಅಂತ ಹೇಳಿದ್ರೆ ಅವರು ಒಳಗಡೆ ಎಷ್ಟು ಅವ್ಯವಸ್ಥೆಯಿಂದ ಅವರು ಚಿಕಿತ್ಸೆ ಕೊಡ್ತಾರೆ, ಮತ್ತೆ ಅವರು ಯಾವ ರೀತಿ ಸಾರ್ವಜನಿಕರಿಗೆ, ಇನ್ನ ಸಾರ್ವಜನಿಕರಿಗೆ ಹೋದ್ರೆ ನೀವು ಒಳಗಡೆನೆ ಬರಬೇಡಿ ಅಂತಾರೆ. ನಮ್ಮನ್ನೇ ಇವಾಗ ನಾನು ವಿಡಿಯೋದಲ್ಲಾದ್ರೆ ನಿಮ್ಗೇನು ಹೇಳಲ್ಲ, ನೀವು ಹೋಗಿ ಅಂತಾರೆ. ಅಂದ್ರೆ ಇನ್ನ ಸಾರ್ವಜನಿಕರು ಹೋದ್ರೆ ಅವರು ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ಇವತ್ತು ರಾಜ್ಯದ ಜನತೆ ಗಮನಿಸಬೇಕು. ಇಲ್ಲಿನ ಶಾಸಕರು, ಎಂಪಿಗಳು ದಯವಿಟ್ಟು ಇಂತಹ ಒಂದು ಅಧಿಕಾರಿಗಳನ್ನ ಇಲ್ಲಿ ನೇಮಿಸಿದ್ದೀರಾ
ನೋಡಿ, ಇಲ್ಲಿ ಮೀಟಿಂಗ್ ಇಲ್ಲ ಮೀಟಿಂಗ್ ಇದೆ ಅಂತೇಳಿ ಇಲ್ಲಿ ಹೋಗ್ತಾ ಇದ್ದಾರೆ.
ನೋಡಿ. ಇದು
ಅಲ್ಲಿ ತೋರಿಸಿ ವಿಡಿಯೋ.
ತೋರಿಸಿ ತೋರಿಸಿ ಆಗಲೇ ತೋರಿಸಿ ನೋಡಿ. ಮೀಟಿಂಗ್ ಈಗ ಆನ್ಲೈನ್ ಅಲ್ಲಿ ಮೀಟಿಂಗ್ ಇದೆ. ನಾವು ಈಗ ಮೀಟಿಂಗ್ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ ಅಲ್ಲಿ ನಾವು ವಿಡಿಯೋ ತಗೊಂಡು ಹೋದಾಗ ಹೇಳಿದ್ರು. ಆದ್ರೆ ಇವಾಗ
ಎಲ್ಲ ಪೇಷಂಟ್ಗಳೆಲ್ಲ ಕಾಯ್ತಿದ್ದಾರೆ ನೋಡಿ ಜನರೇ.
ಈಗ ಮೀಟಿಂಗ್ ಏನು ಔಟ್ ಆಫ್ ಇದ್ರಲ್ಲಿರುತ್ತಾ, ಇವ್ರಿಗೆ ಆನ್ಲೈನ್ ಮೀಟಿಂಗ್ ಏನು ಹೊರಗಡೆ ಹೋಗಿ ಅಟೆಂಡ್ ಮಾಡುವಂತ ಅವಶ್ಯಕ ಅವಕಾಶ ಇರುತ್ತೇನೋ. ಆದ್ರೆ ಇವರು ಸಾರ್ವಜನಿಕರಿಗೆ ಮಾಡ್ತಾ ಇರುವಂತಹ ಎಂತ ದ್ರೋಹ ಮಾಡ್ತಾ ಇದ್ದಾರೆ ಅಂತ ಇವತ್ತು ಇಲ್ಲಿನ ಜಿಲ್ಲಾಸ್ಪತ್ರೆಗೆ ಬರುವಂತಹ ಸಾರ್ವಜನಿಕರು ಸೇರಿದಂತೆ ಇಲ್ಲಿನ ನೀವೇ ನಾವು ಸೇರಿದಂತೆ ನೀವೆಲ್ಲ ಮತ ಹಾಕಿ ಗೆಲ್ಸಿರುವಂತಹ ಶಾಸಕರು ಮತ್ತೆ ಸಂಸದರು ಇಂತಹ ಆಸ್ಪತ್ರೆಯಲ್ಲಿ ಇಷ್ಟೊಂದು ಅವ್ಯವಹಾರ ದುರಾಡಳಿತ ನಡೀತಾ ಇದೆ ಅಂದ್ರೆ ಇವರೆಲ್ಲ ಕಣ್ಮುಚ್ಚಿಕೊಂಡು ಇವತ್ತು ಏನು ಪಂಚೇಂದ್ರಿಯಗಳನ್ನ ಮುಚ್ಕೊಂಡು ಇವತ್ತು ಕೂತಿದ್ದಾರೆ ಅಂದ್ರೆ ಇವ್ರಿಗೆಲ್ಲ ಯಾವ ರೀತಿ ಪಾಲು ಹೋಗ್ತಾ ಇದೆ, ಈ ಆಸ್ಪತ್ರೆಯಿಂದ ಎಷ್ಟು ಪಾಲು ಹೋಗ್ತಾ ಇದೆ ಅನ್ನೋದನ್ನ ಇವತ್ತು ಸಾರ್ವಜನಿಕರು ಗಮನಿಸಬೇಕಾಗುತ್ತೆ. ನಾವು ನಮ್ಗೆ ಇವತ್ತು ಬೇರೆ ಬೇರೆ ರೀತಿಯ ಒಂದು ಅಭಿಯಾನಗಳನ್ನ ಹಮ್ಮಿಕೊಂಡಿದ್ವಿ. ಹಾಗಾಗಿ ಇವತ್ತು ಅವರು ತಗೊಳ್ದೇ ಇರ್ಬೋದು, ಆದ್ರೆ ನಾವು ಮುಂದೊಂದು ದಿನ ಎರಡ್ ಮೂರ್ ದಿನ ಬಿಟ್ಕೊಂಡು ಇಲ್ಲೇ ಬಂದು ನಾವು ಈ ಈ ಬಾರಿ ಒಳಗಡೆನೂ ಸಹ ಹೋಗಲ್ಲ, ಅವರೇ ಬಂದು ಹೊರಗಡೆ ಖುದ್ದಾಗಿ ನಿಮ್ಮ ಮನವಿಯನ್ನ ಸ್ವೀಕರಿಸ್ತೀವಿ ಅಂತ ಹೇಳ್ಬೇಕು. ಈಗ ಇವ್ರಿಗಿಂತ ಮೇಲಧಿಕಾರಿ, ಈ ಒಂದು ಡಿ ಎಸ್ ಗಿಂತ ಮೇಲಧಿಕಾರಿ ಯಾರಿರ್ತಾರೋ ಅವ್ರಿಗೆ ನಾವು ಈ ಒಂದು ಕರೆ ಮೂಲಕ ತಿಳಿಸೋದಿಲ್ಲ, ಅವರ ಕಚೇರಿಗೆ ನೇರವಾಗಿ ಹೋಗ್ತೀವಿ. ಅಲ್ಲಿ ನಿಮ್ಮ ಸಿಬ್ಬಂದಿ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ, ನಿಮ್ಮ ಸಿಬ್ಬಂದಿಗೆ ಈ ಸಾರ್ವಜನಿಕರಿಗೆ ಯಾವ ರೀತಿ ವರ್ತಿಸ್ಬೇಕಂತ ಒಂದು ಪರಿಜ್ಞಾನ ಇಲ್ದಿರುವಂತಹ ಅಧಿಕಾರಿಗಳನ್ನ, ಅಯೋಗ್ಯರನ್ನ ನೀವು ನೇಮಕ ಮಾಡಿದ್ದೀರಾ, ಇವರು ಯಾವ ರೀತಿ ಸಾರ್ವಜನಿಕರಿಗೆ ಚಿಕಿತ್ಸೆ ಕೊಡ್ತಾರೆ ಅನ್ನೋದನ್ನ ಅವರ ಮೇಲಧಿಕಾರಿಗಳಿಗೆ ತಿಳಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇಲ್ಲಿನ ಇರುವಂತಹ ಏನು ಸುಮಾರು ಇಪ್ಪತ್ತೈದು ರೀತಿಯ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಚಿಕಿತ್ಸೆ ಕೊಡಬೇಕಾಗಿರುವಂತಹ ಆಯಾಮಗಳು ಇದರಲ್ಲಿ ಪಟ್ಟಿಯಾಗಿದೆ. ಅದರಲ್ಲಿ ಯಾವ್ದಾವುದು ಇಲ್ಲಿದೆಯೇ ಇಲ್ಲ ಅನ್ನೋ ಒಂದು ಹೇಳುವಂತಹ ಸೌಜನ್ಯನೂ ಅವರಲ್ಲಿ ಇಲ್ಲ. ಅಂದ್ರೆ ಇಲ್ಲಿ ಯಾವುದೇ ಈ ಇಪ್ಪತ್ತೈದರಲ್ಲೂ ಇರುವಂತಹ ಯಾವುದೇ ಒಂದು ಇಲ್ಲಿ ಕಾಣ್ತಾ ಇಲ್ಲ ನಮ್ಗೆ ಮೇಲ್ನೋಟಕ್ಕೆ, ಆ ರೀತಿ ಆಗಿದೆ. ಯಾಕಂದ್ರೆ ಸಾರ್ವಜನಿಕರು ಇಷ್ಟೆಲ್ಲ ಗುಂಪು ಕಟ್ಕೊಂಡಿರೋದನ್ನ ನೀವೆಲ್ಲ ಲೈವ್ ನಲ್ಲಿ ವಿಡಿಯೋನಲ್ಲಿ ಗಮನಿಸಿದೀರಾ. ಎಲ್ಲಾ ಸೌಲಭ್ಯಗಳು ಎಲ್ಲಾ ಸೌಕರ್ಯಗಳು ಸರಿಯಾದ ರೀತಿಯಲ್ಲಿ ಇದ್ರೆ ಏನಕ್ಕೆ ಸಾರ್ವಜನಿಕರು ಅಷ್ಟೊಂದು ಗುಂಪು ಕಟ್ಕೊಂಡಿರ್ತಾರೆ? ಇಲ್ಲಿ ಸಿಬ್ಬಂದಿ ಕೊರತೆ ಇರ್ಬೋದು, ವೈದ್ಯರ ಕೊರತೆ ಇರ್ಬೋದು, ಅದು ಬೇರೆ ವಿಚಾರ. ಆದ್ರೆ ಎಂ ಆರ್ ಐ ಸ್ಕ್ಯಾನಿಂಗ್ಗೆ ಒಂದು ವಾರ ಟೈಮ್ ತಗೊಳ್ತಾರೆ, ಸಿ ಟಿ ಸ್ಕ್ಯಾನಿಂಗ್ಗೆ ಒಂದು ವಾರ ಟೈಮ್ ತಗೊಳ್ತಾರೆ, ಎಕ್ಸ್ರೇಗೆ ಮಿಷನ್ ಕೆಟ್ಟೋಗಿದೆ ಅಂತ ಎಕ್ಸ್ರೇಗೆ ಮೂರ್ ದಿನ ಟೈಮ್ ಕೇಳ್ತಾರೆ, ಮತ್ತೆ ಅದು ಒಂದು ವಾರ ಆದ್ರೂ ರಿಪೇರಿ ಆಗಲ್ಲ.
ಆಸ್ಪತ್ರೆಯಲ್ಲಿ
ಇದು ಜಿಲ್ಲಾಸ್ಪತ್ರೆ, ನಮ್ಮ ಕೋಲಾರದ ಚಿನ್ನದ ನಾಡಿನ ಜಿಲ್ಲಾಸ್ಪತ್ರೆ ಇದು. ಅಂತಹ ಒಂದು ಅವಸ್ಥೆಯಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀವಿ.
ಇದನ್ನ ಸಾರ್ವಜನಿಕರು ಏನು
ಸಾರ್ವಜನಿಕರು ಎಲ್ಲಿವರೆಗೂ ಎಚ್ಚೆತ್ಕೊಳ್ಳಲು, ಎಲ್ಲಿವರೆಗೂ ಇಂತಹ ಭ್ರಷ್ಟರನ್ನ, ದುಷ್ಟರನ್ನ, ನೀಚರನ್ನ, ಅಯೋಗ್ಯರನ್ನ ಪ್ರಶ್ನೆ ಮಾಡಲು ಅಲ್ಲಿ ತನಕ ನಮ್ಗೆ ಇಂತಹ ಗತಿ ಗಡಿಪಾರಾಗಲ್ಲ. ಹಾಗಾಗಿ ದಯವಿಟ್ಟು ಇಂತಹ ಅಧಿಕಾರಿಗಳನ್ನ, ಮೇಲಧಿಕಾರಿಗಳು, ಇವರೊಬ್ಬ ಆಡಳಿತ ಅಧಿಕಾರಿಯಾಗಿ ಈ ರೀತಿ ವರ್ತನೆ ಮಾಡ್ತಾರಂದ್ರೆ ಇನ್ನ ಏನೋ ಗೊತ್ತಿಲ್ದಿರ ಹೊಸದಾಗಿ ನೇಮಕ ಆಗಿರುವಂತಹ ಮತ್ತೆ ಯಾವುದೋ ಒಂದು ಭಾಗ್ಯಗಳನ್ನ, ಇನ್ನೊಂದು ಯಾವ್ದಾವ್ದೋ ಭಾಗ್ಯಗಳು ಅದನ್ನ ನಮ್ಮ ಗೌರವಾಧ್ಯಕ್ಷರು ಹೇಳ್ತಾರೆ. ಸೊ ಅಂತ ಒಂದು ಭಾಗ್ಯಗಳಿಂದ ಬಂದಿರುವಂತಹ ವೈದ್ಯರು ಇನ್ನು ಯಾವ ರೀತಿ ಇಲ್ಲಿ ಸಾರ್ವಜನಿಕರಿಗೆ ವರ್ತನೆ ಮಾಡ್ತಾರೆ ಮತ್ತೆ ಯಾವ ರೀತಿ ಚಿಕಿತ್ಸೆ ನೀಡ್ತಾರೆ ಅನ್ನೋದನ್ನ ಗಮನಿಸಬೇಕು. ದಯವಿಟ್ಟು ಇಲ್ಲಿನ ಡಿಸ್ಟ್ರಿಕ್ಟ್ ಸರ್ಜನ್ ಇವಾಗ ಯಾರು ಅವರೊಂದು I D card ಹಾಕಿಲ್ಲ, ಅವರು ಅಟ್ಲೀಸ್ಟ್ ಡಿಸ್ಟ್ರಿಕ್ಟ್ ಸರ್ಜನ್ ಅಂತ ಹೇಳ್ಕೊಳ್ಳೋಕೆ ಅಲ್ಲೊಂದು ನಾಮಫಲಕನೂ ಹಾಕಿಲ್ಲ. ಬರೀ ಕೊಠಡಿ ಸಂಖ್ಯೆ ಎಪ್ಪತ್ತೊಂದು ಮಾತ್ರ ನಮ್ಗೆ ಕಾಣಿಸ್ತು, ಅದರಲ್ಲಿ ಯಾರಿರ್ತಾರೆ ಅನ್ನೋದನ್ನು ಸರಿಯಾಗಿ ಹಾಕಿಲ್ಲ. ಸೊ ಈಗ ಅವ್ರ ಹೆಸರು ಬೇಡ ನಮ್ಗೆ, ಅವ್ರ ಹೆಸರೇನಕ್ಕೆ ಅವ್ರ ಹೆಸರು ತಗೊಂಡೇನು ನಾವೇನು ಮಾಟ ಮಂತ್ರ ಮಾಡ್ಸಕ್ಕಾಗುತ್ತಾ ಅವ್ರು ಸರಿ ಹೋಗಲ್ಲ, ಅದೆಲ್ಲ ಬೇಡ. ಹಾಗಾಗಿ ಈಗ ನಾವು ಡಿ ಎಚ್ ಅವ್ರ ಹತ್ರ ಹೋಗ್ತೀವಿ. ಡಿ ಎಚ್ ಒ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ನಾವು ಕಳೆದ ಬಾರಿ ಒಂದ್ ಬಾರಿ ಕರೆ ಮಾಡಿ ಕೇಳಿದಾಗ ಈ ಜಿಲ್ಲಾಸ್ಪತ್ರೆ ನಮ್ಮ ವ್ಯಾಪ್ತಿಗೆ ಬರಲ್ಲ, ಇದು ಅಲ್ಲೇ ಡಿ ಎಸ್ ಇರ್ತಾರೆ, ಅವ್ರ ವ್ಯಾಪ್ತಿಗೆ ಬರುತ್ತೆ, ನಿಮ್ಗೆ ಅಲ್ಲೇನೇ ಸಮಸ್ಯೆ ಇದ್ರು ಅವ್ರು ಬಗೆಹರಿಸ್ತಾರೆ ಅಂತ ಹೇಳಿದ್ರು. ಸೊ ಈಗ ನಾವು ಡಿ ಎಚ್ ಒ ಅವ್ರಿಗೆ ನೇರವಾದ ಒಂದು ಪ್ರಶ್ನೆ, ಇವರು ಇವರು ಈ ರೀತಿ ವರ್ತನೆ ಮಾಡಿದ್ರೆ ನಾವು ಇನ್ ಯಾರ ಬಳಿ ಹೋಗೋದು ಅಂದ್ರೆ ಇದನ್ನ ನಾವು ಇನ್ನೂ ಹೆಚ್ಚು ಜನವನ್ನ ಸೇರಿಸಿ ಇಲ್ಲಿ ಈ ಒಂದು ಆಸ್ಪತ್ರೆಯನ್ನ ಕ್ಲೋಸ್ ಮಾಡಿ ನಮ್ಗೆ ಜಿಲ್ಲಾಸ್ಪತ್ರೆ ಇಲ್ಲ ಅನ್ನೋ ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಡ್ಬೇಕಾ ಅನ್ನೋದನ್ನ ಡಿ ಎಚ್ ಅವರು ನಮ್ಗೆ ಉತ್ತರವನ್ನ ಕೊಡ್ಬೇಕು. ಯಾಕಂದ್ರೆ ಡಿ ಎಚ್ ಅವರೇ ಅಂತ ಉತ್ತರವನ್ನ ಕೊಟ್ರೆ ನಾವಿನ್ನ ಯಾರ ಬಳಿ ಹೋಗೋದು? ಹಾಗಾಗಿ ನಾವು ನೇರವಾಗಿ ಡಿ ಎಚ್ ಅವರು ಮತ್ತೆ ನಮ್ಗೆ ಅದೇ ಉತ್ತರವನ್ನ ಕೊಟ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೀತೀವಿ. ಆದ್ರೆ ಇಲ್ಲಿರುವಂತಹ ಲೋಪದೋಷಗಳು ಏನೆಲ್ಲ ಇದಾವೆ ಇಲ್ವೋ ಅನ್ನೋ ಒಂದು ಪಟ್ಟಿಯನ್ನ ನಾಳೆ ನಾಳೆ ಅಥವಾ ನಾಳಿದ್ದು ಎರಡು ಮೂರು ದಿನಗಳಲ್ಲಿ ನಾವು ಇಲ್ಲೇ ಬಂದು ಧರಣಿ ಕೂರ್ತೀವಿ. ಪೊಲೀಸ್ ಪರ್ಮಿಷನ್ ಒಂದಿಗೆ ಪೊಲೀಸರವರೊಂದಿಗೆ ಬಂದು ಇಲ್ಲಿ ಧರಣಿ ಕೂರ್ತೀವಿ. ಅವರು ಸುಪರ್ದಿಯಲ್ಲಿ ಇವರು ಮನವಿಯನ್ನ ಸ್ವೀಕಾರ ಮಾಡಬೇಕು ಮತ್ತೆ ಇಲ್ಲಿನ ಪರಿಸ್ಥಿತಿಗಳನ್ನ ಮತ್ತೆ ಇಲ್ಲಿರುವಂತಹ ಲೋಪದೋಷಗಳನ್ನ ಸರಿಪಡಿಸಬೇಕು ಅಂತ ಒಂದು ಭರವಸೆಯನ್ನ ನಮ್ಗೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಲೈವ್ ಅಲ್ಲಿ. ಹಾಗಾಗಿ ಇನ್ನೇನಾದ್ರೂ ಮಾತಾಡೋದಿದ್ರೆ ಮಾತಾಡಿ, ಇಲ್ಲಾಂದ್ರೆ
ಡಿ ಎಚ್ ಹತ್ರ ಡಿ ಎಚ್ ಹತ್ರ ನಡೀರಿ ಹೋಗೋಣ.
ಈಗ ಡಿ ಎಚ್ ಹತ್ರ ಹೋಗ್ತಾ ಇದೀವಿ. ಮುಂದಿನ ಲೈವ್ ನೇರ ಪ್ರಸಾರದಲ್ಲಿ ನಿಮ್ಗೆ ಡಿ ಎಚ್ ಹತ್ರ ಸಿಗುತ್ತೆ. ಇವರು ಯಾವ ಮೀಟಿಂಗ್ ಇದೆ ಅಂತ ಹೋದ್ರು ದಿನಪೂರ್ತಿ ಮೀಟಿಂಗ್ ಇರುತ್ತಂತೆ. ಈ ತರ ಆನ್ಲೈನ್ ಮೀಟಿಂಗ್ ನಮಗೂ ಮೀಟಿಂಗ್ ಅಲ್ಲಿ ತಗೊಳ್ತೀವಿ, ನಾವು ಬೇರೆ ಬೇರೆ ಕಡೆ ಕೆಲಸ ಮಾಡ್ತೀವಿ, ಅದು ಪ್ರೈವೇಟ್ ಕೆಲಸ ಮಾಡ್ತೀವಿ. ಅಲ್ಲೂ ಸಹ ನಮ್ಗೆ ಗಂಟೆಗಟ್ಟಲೆ ಇರುತ್ತೆ ಹೊರತು ದಿನಗಟ್ಟಲೆ ಯಾವುದೇ ಮೀಟಿಂಗ್ ಆನ್ಲೈನ್ ಮೀಟಿಂಗ್ ನಡೆಸೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಈಗ ಚುನಾವಣೆಗಳ ಸಂದರ್ಭದಲ್ಲೂ ಯಾವುದೇ ಒಂದು ಚುನಾವಣೆ ಘೋಷಣೆ ಆದ್ರೂ ಸಹ ದಿನಗಟ್ಟಲೆ ಸಭೆಗಳನ್ನ ನಡೆಸಲ್ಲ. ಏನಾದ್ರು ಆ ತರ ಸಭೆಗಳನ್ನ ನಡೆಸಿದ್ರೆ ಅದು ದೈಹಿಕವಾಗಿ ಎಲ್ಲರನ್ನ ಒಂದ್ ಕಡೆ ಕೂರಿಸಿ ಸಭೆಗಳನ್ನ ನಡೆಸ್ತಾರೆ ಹೊರತು ಇವರು ಆನ್ಲೈನ್ ಮೀಟಿಂಗ್ ಇದೆ ಅಂತ ಆಸ್ಪತ್ರೆಯಿಂದ ಒಂದು ಓಡಿ ಹೋಗುವಂತ ಕೆಲಸ ಮಾಡ್ತಾರೆ ಇಲ್ಲಿನ ಡಿಸ್ಟ್ರಿಕ್ಟ್ ಸರ್ಜನ್. ಅಂದ್ರೆ ಇವರು ಎಷ್ಟು ಕರ್ತವ್ಯ ಭ್ರಷ್ಟರು ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಬೇಕು ಮತ್ತೆ ಅವರ ಮೇಲಧಿಕಾರಿಗಳು ಗಮನಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಎರಡ್ ಮೂರು ದಿನದಲ್ಲಿ ನಾವು ಇಲ್ಲೊಂದು ಬೃಹತ್ ಮಟ್ಟದ ಜಿಲ್ಲಾಸ್ಪತ್ರೆ ಮುಂದೆ ನಾವು ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಹಮ್ಮಿಕೊಳ್ತೀವಿ. ಸಾರ್ವಜನಿಕರೆಲ್ಲ ನಮ್ಗೆ ಬೆಂಬಲ ಕೊಡ್ಬೇಕು ಮತ್ತು ನೀವು ನಮ್ಮ ಜೊತೆ ಆಗ್ಬೇಕು ಅಂತ ಈ ಮೂಲಕ ಕೇಳ್ಕೊಂಡು ಈ ಲೈವ್ ನ ಮುಕ್ತಾಯ ಮಾಡ್ತಾ ಇದೀವಿ. ಮುಂದಿನ ಲೈವ್ ಡಿ ಎಚ್ ಒ ಕಚೇರಿ ಹತ್ರ ಮಾಡ್ತೀವಿ. ಅಲ್ಲಿವರೆಗೂ ಎಲ್ಲರೂ ದಯವಿಟ್ಟು ನೀವೆಲ್ಲ ಬೆಂಬಲಿಸ್ತಾ ಇದ್ದೀರಾ, ಈ ಒಂದು ಲೈವ್ ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಇಲ್ಲಿನ ಅಧಿಕಾರಿಗಳ ಬಗ್ಗೆ ಜನರಿಗೆ ತಿಳಿಯುವಂತೆ ಮಾಡಿ ಅಂತ ಹೇಳಿ ಈ ಒಂದು ಲೈವ್ ನ ಮುಕ್ತಾಯ ಮಾಡ್ತಾ ಇದೀವಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.